ಹಾಸನದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಮೀರೇಜ್ ಫೌಂಡೇಶನ್ ಮತ್ತು ಜಟ್ಕಿಂಗ್ ಕಂಪನಿಯ ಸಹಯೋಗದಲ್ಲಿ ಗುರುವಾರ ಡ್ರೋನ್ ಹಾರಿಸುವ ಪ್ರದರ್ಶನ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಎಂಸಿಇ ಅಧ್ಯಕ್ಷ ಆರ್.ಟಿ. ದ್ಯಾವೇಗೌಡ, ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡಹಳ್ಳಿ, ಎಜೆ ಕೃಷ್ಣಯ್ಯ ಮಾತನಾಡಿ ಡ್ರೋನ್ ತಂತ್ರಜ್ಞಾನದ ಮಹತ್ವವನ್ನು ವಿವರಿಸಿದರು.
ಅಲ್ಲಿ ಇದೊಂದು ಹೊಸ ಪ್ರಯೋಗವನ್ನು ನಾವು ಮಾಡಿದ್ದೇವೆ. ಏಕೆಂದರೆ ವಿದ್ಯೆಯ ಜೊತೆಗೆ, ಓದುವುದರ ಜೊತೆಗೆ ಇಂಥ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಮನೋಭಾವ ಮಕ್ಕಳಲ್ಲಿ ಬರಲಿ ಅಂತ ಅನ್ನೋದ್ರಿಂದ ನಾವು ಇದನ್ನು ಆಯೋಜಿಸಿದ್ದೇವೆ. ತಾವೆಲ್ಲ ಮುಂದೆ ಉತ್ತಮ ಪ್ರಜೆಗಳಾಗ್ತಕ್ಕಂಥವ್ರು, ಹೆಚ್ಚಿನ ಸಾಧನೆಯನ್ನು ಮಾಡ್ತಕ್ಕಂಥವ್ರು. ನಿಮ್ಮಲ್ಲಿ ಎಲ್ಲ ರೀತಿಯ ಹುಮ್ಮಸ್ಸಿರುತ್ತದೆ. ಅದೆಲ್ಲವನ್ನು ಇಂಥ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಅದರ ವಿಶಿಷ್ಟಗಳನ್ನು ತಿಳಿದು ಮುಂದೆ ನೀವು ಜೀವನದಲ್ಲಿ ಉತ್ತಮ ಪ್ರಜೆಗಳಾಗಿ ಈ ದೇಶದ ಮತ್ತು ಈ ರಾಜ್ಯದ ಹೆಸರನ್ನು ತಾವೆಲ್ಲ ಬೆಳೆಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಶುಭಾಶಯವನ್ನು ತಿಳಿಸ್ತೇನೆ. ನಮಸ್ಕಾರ.
ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ 3 ದಿವಸಗಳ ಕಾಲ ಮಾಡಿ ಇಂದು ಅದರ ಉಪಯೋಗವನ್ನ ಮಕ್ಕಳಿಗೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಡ್ರೋನ್ ರೈತ ಸಂಕುಲಕ್ಕೆ ಬಹಳ ಉಪಯುಕ್ತವಾದಂತದ್ದು. ಇದು ಬರೀ ಕ್ಯಾಮ್ರಾ ಸೆರೆ ಹಿಡಿಯುವಂಥದ್ದಲ್ಲ, ಈ ಔಷಧಿ ಸಿಂಪಡಣೆ ಇರ್ಬೋದು, ಕಳೆನಾಶಕ ಸಿಂಪಡಣೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಇದು ರೈತ ಸಂಕುಲಕ್ಕೆ ಬಹಳ ಉಪಯುಕ್ತವಾದಂತಹ ಈ ಡ್ರೋನ್ ಸಂಸ್ಥೆಯನ್ನ ನಮ್ಮ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ದೊಡ್ಡ ಕಂಪನಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದು ನಮಗೆ ಹೆಮ್ಮೆಯ ವಿಷಯ. ಇಂತಹ ಒಂದು ಮಹತ್ ಕಾರ್ಯಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ PU ಕಾಲೇಜಿನ ಮಕ್ಕಳಿಗೆ ಶುಭವನ್ನ ಕೋರಿ, ಇಂಥ ಒಂದು ಕೆಲಸದಲ್ಲಿ ಭಾಗಿಯಾಗಿ ರಾಜ್ಯಕ್ಕೆ ಮತ್ತು ದೇಶಕ್ಕೆ ನಿಮ್ಮದೇ ಆದಂತ ಕೊಡುಗೆಯನ್ನ ನೀಡ್ತಕ್ಕಂಥ ಈ ಕಾರ್ಯ ಯಶಸ್ವಿಯಾಗಲಿ, ನಿಮ್ಗೆಲ್ಲರಿಗೂ ಶುಭವಾಗಲಿ. ಈ ಕಾರ್ಯವನ್ನ ಆಯೋಜಿಸ್ತಕ್ಕಂಥ ಡಾಕ್ಟರ್
ಇಂದ ಈ ಒಂದು ಡ್ರೋನ್ ತಯಾರು ಮಾಡೋಂಥದ್ದು ಮತ್ತೆ ಅದನ್ನ ಡಿಸೈನ್ ಮಾಡೋಂಥದ್ದು, ಅದನ್ನ ಅಸೆಂಬಲ್ ಮಾಡಿ ಇವತ್ತು ಹಾರಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಸಂದರ್ಭ ಇದು. ಏನು ಇವತ್ತು ಟೆಕ್ನಾಲಜಿ ಮುಂದೆ ಬರ್ತಾ ಇದೆ, ಆ ಒಂದು ಟೆಕ್ನಾಲಜಿಗೆ ನಾವು ಕೂಡ ಹೊಂದ್ಕೊಂಡು ದೇಶದ ಅಭಿವೃದ್ಧಿ ಮತ್ತಿತರ ಒಂದು ವಿನ್ಯಾಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸಬೇಕಾಗಿದೆ. ಹಾಗಾಗಿ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜು ಈ ಒಂದು ಉತ್ತಮವಾದಂತ ಒಂದು 3 ದಿನದ ಕಾರ್ಯಾಗಾರವನ್ನ ಏರ್ಪಡಿಸಿದೆ. ಸೊ ಬೇರೆ ಬೇರೆ ಕಾಲೇಜುಗಳು ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಇದು ಈ ಸಂದರ್ಭದಲ್ಲಿ ಒಂದು ಹಬ್ಬ. ಏನು ಡ್ರೋನ್ ಟೆಕ್ನಾಲಜಿ ಅದನ್ನ ಡೆವಲಪ್ ಮಾಡಿ, ನೀವೇ ಡಿಸೈನ್ ಮಾಡಿ, ನೀವೇ ಅಸೆಂಬಲ್ ಮಾಡಿ, ನೀವೇ ಫ್ಲೈ ಮಾಡ್ತಾ ಇದ್ದೀರಿ. So it is kind a big festival of this MCE campus ನಾವು ಟುಡೇ. ಸೊ ಬೇರೆ ಬೇರೆ ಕಾಲೇಜ್ಗಳಿಂದ PUC ಮಕ್ಕಳು ಇಲ್ಲೆಲ್ಲ ಬಂದಿದ್ದೀರಾ. ನಮ್ಮ ಮಲ್ನಾಡ್
ಈ ಕಾರ್ಯಕ್ರಮದಲ್ಲಿ ಡ್ರೋನ್ ರಚನೆ, ಡಿಸೈನ್, ಅಸೆಂಬ್ಲಿಂಗ್ ಹಾಗೂ ಹಾರಿಸುವ ತಂತ್ರಗಳನ್ನು ವಿದ್ಯಾರ್ಥಿಗಳಿಗೆ ಪ್ರದರ್ಶಿಸಲಾಯಿತು. ರೈತರಿಗೆ ಉಪಯುಕ್ತ ಡ್ರೋನ್ಗಳ ಮಾಹಿತಿಯನ್ನ ನೀಡಲಾಯಿತು. ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದರು. ಹೋಲಿ ಚಿಲ್ಡ್ರನ್ ಶಾಲೆಯ ಗಿರೀಶ್, ಡೀನ್ ಗೀತಾ, ಕಿರಣ್ ಅವರು ಉಪಸ್ಥಿತರಿದ್ದರು.